Hello everyone, welcome back to another video. ಈ ಒಂದು ವಿಡಿಯೋದಲ್ಲಿ WH family word ಆಗಿರ್ತಕ್ಕಂಥ ಹೂ, ಈ ಒಂದು ವರ್ಡ್ ಮೇಲೆ ನಾವು ದಿನನಿತ್ಯ ಯೂಸ್ ಆಗ್ತಕ್ಕಂಥ ಕೆಲವು ಸ್ಪೋಕನ್ ಇಂಗ್ಲೀಷ್ ವಾಕ್ಯಗಳನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದೇವೆ. If you are watching my videos for the first time, make sure you subscribe to it. Let's start the video. First sentence ನೋಡಿ, Who are you? ಅಂದರೆ ನೀನು ಅಥವಾ ನೀವು ಯಾರು. Next one, who is he? ಅವನು ಯಾರು? Who is she? ಅವಳು ಯಾರು? Who is this? ಇದು ಯಾರು? Who is that? ಅದು ಯಾರು? Who is calling? ಯಾರು ಕರೆ ಮಾಡುತ್ತಿದ್ದಾರೆ? Who is coming? ಯಾರು ಬರುತ್ತಿದ್ದಾರೆ? Next one, who knows about this? ಇದರ ಬಗ್ಗೆ ಯಾರಿಗೆ ಗೊತ್ತಿದೆ? Who told you? ನಿನಗೆ ಯಾರು ಹೇಳಿದರು? Who asked you? ನಿನಗೆ ಯಾರು ಕೇಳಿದರು? Who gave this to you? ಇದು ನಿನಗೆ ಯಾರು ಕೊಟ್ಟರು? Next one, who sent this? ಇದು ಯಾರು ಕಳುಹಿಸಿದರು? Who came yesterday? ನಿನ್ನೆ ಯಾರು ಬಂದರು? Who went with you? ನಿನ್ನ ಜೊತೆಗೆ ಯಾರು ಹೋದರು? Next one, who helped you? ನಿನಗೆ ಯಾರು ಸಹಾಯ ಮಾಡಿದರು? Next one, who taught you this? ನಿನಗೆ ಇದು ಯಾರು ಕಲಿಸಿದರು? Next one, who called me? ನನಗೆ ಯಾರು ಕರೆ ಮಾಡಿದರು? Who is your teacher? ನಿನ್ನ ಶಿಕ್ಷಕ ಯಾರು? Who is at the door? ಬಾಗಿಲ ಬಳಿ ಯಾರು ಇದ್ದಾರೆ? Who is inside? ಒಳಗಡೆ ಯಾರಿದ್ದಾರೆ? Who is outside? ಹೊರಗಡೆ ಯಾರಿದ್ದಾರೆ? He is the one who helped me. ನನಗೆ ಸಹಾಯ ಮಾಡಿದವನು ಅವನು. Next one, she is the one who called. ಕರೆ ಮಾಡಿದವಳು ಅವಳು. I don't know who she is. ಅವಳು ಯಾರು ಎಂದು ನನಗೆ ಗೊತ್ತಿಲ್ಲ. He knows who did it. ಯಾರು ಮಾಡಿದರು ಎಂಬುದು ಅವನಿಗೆ ಗೊತ್ತಿದೆ. Next one, do you know who she is? ಅವಳು ಯಾರು ಎಂದು ನಿನಗೆ ಗೊತ್ತಾ? Ask him who came. ಯಾರು ಬಂದರು ಎಂದು ಅವನನ್ನು ಕೇಳು. Tell me who called. ಕರೆ ಮಾಡಿದವನು ಯಾರು ಎಂಬುದು ಹೇಳು. Next one, who will come with me? ನನ್ನೊಂದಿಗೆ ಯಾರು ಬರುತ್ತಾರೆ? Who was that man? ಆ ವ್ಯಕ್ತಿ ಯಾರಿದ್ದರು? Next one, who likes ice cream? Ice cream ಯಾರಿಗೆ ಇಷ್ಟ? Next one, who is hungry? ಯಾರಿಗೆ ಹಸಿವಾಗಿದೆ? Next one, who is ready? ಯಾರು ಸಿದ್ಧರಾಗಿದ್ದಾರೆ?
Who took my pen? ನನ್ನ ಪೆನ್ ಯಾರು ತಗೊಂಡರು? Who ate my chocolate? ನನ್ನ ಚಾಕ್ಲೇಟ್ ಯಾರು ತಿಂದರು? Who is responsible? ಜವಾಬ್ದಾರರು ಯಾರು? Who started the fight? ಜಗಳವನ್ನು ಯಾರು ಪ್ರಾರಂಭಿಸಿದರು? Who said that? ಅದು ಯಾರು ಹೇಳಿದರು? Who will go first? ಮೊದಲಿಗೆ ಯಾರು ಹೋಗುತ್ತಾರೆ? Who is waiting outside? ಹೊರಗಡೆ ಯಾರು ಕಾಯುತ್ತಿದ್ದಾರೆ? Who brought this? ಇದನ್ನು ಯಾರು ತಂದರು? Who came early today? ಇವತ್ತು ಬೇಗ ಯಾರು ಬಂದರು? Who is absent today? ಇವತ್ತು ಯಾರು ಗೈರರಾಗಿದ್ದಾರೆ? Next one, who completed the work? ಕೆಲಸ ಮುಗಿಸಿದವರು ಯಾರು? Next one, who do you trust? ನೀನು ಯಾರನ್ನು ನಂಬುತ್ತೀಯಾ? Next one, who do you love the most? ನಿನಗೆ ಅತಿ ಹೆಚ್ಚು ಪ್ರೀತಿ ಯಾರ ಮೇಲಿದೆ? Who do you live with? ನೀನು ಯಾರ ಜೊತೆಗೆ ವಾಸಿಸುತ್ತೀಯಾ? Who are they talking about? ಅವರು ಯಾರ ಬಗ್ಗೆ ಮಾತನಾಡುತ್ತಿದ್ದಾರೆ? Who cheated you? ನಿನಗೆ ಯಾರು ಮೋಸ ಮಾಡಿದರು? Who makes you happy? ನಿನ್ನನ್ನು ಸಂತೋಷಪಡಿಸುವವರು ಯಾರು? Who will pay the bill? ಬಿಲ್ಲನ್ನು ಯಾರು ಪಾವತಿಸುತ್ತಾರೆ?